ನಾನಿವತ್ತು ಬೆಲ್ಲದ ಕಾಫಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಇದು ಶುಗರ್ ಪೇಷೆಂಟ್ಗಳಿಗೆ ಬೆಲ್ಲದ ಕಾಫಿ ತುಂಬ ಒಳ್ಳೆಯದು. ಸೊ ಮೊದಲಿಗೆ ನಾನು ನೀರನ್ನು ಕಾಯೋಕೆ ಇಟ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಹಾಲು ಕೂಡ ನಾನು ಕಾಯಿಸ್ತಾ ಇದ್ದೀನಿ. ನೀರು ಕುದೀತಾ ಇದೆ. ಈ ಕುದಿಯೋ ನೀರಿಗೆ ನಾನು ಬೆಲ್ಲದ ಪುಡಿ, ನೀವು ಉಂಡೆ ಬೆಲ್ಲನಾದರೂ ಹಾಕ್ಕೊಬೋದು, ಇಲ್ಲ ಈ ಥರ ಪೌಡ್ರ್ ಸಿಗುತ್ತೆ ಮಾರ್ಕೆಟಲ್ಲಿ, ಪೌಡರ್ ಕೂಡ ಹಾಕ್ಕೊಬೋದು. ನಾನು ಒಂದು ಇಬ್ರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಸ್ವೀಟು ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ನಾರ್ಮಲ್ ಇದು ಕಾಫಿ ಪೌಡರು, ಇದನ್ನು ಕೂಡ ಹಾಕೋಣ. ಈಗ ಇದು ಕುದಿದೆ, ಆಫ್ ಮಾಡೋಣ. ಇದಕ್ಕೆ ಇದು ಕಾಫಿ ಪೌಡ್ರನ್ನ ಸೋಸ್ಕೊಳೋದು ಅಂದರೆ ಬಟ್ಟೆಲಾದರೆ ನೀಟಾಗಿ ಫಿಲ್ಟರ್ ಆಗುತ್ತೆ. ಅಂಶ ಮಣ್ಣು ಇರುತ್ತಲ್ವ, ಅದು ಏನು ಬರಲ್ಲ, ನೀಟಾಗಿ ಇದು ಫಿಲ್ಟ್ರ್ ಆಗಿರುತ್ತೆ. ಸೊ ಈಗ ಇದು ಡಿಕಾಕ್ಷನ್ ರೆಡಿ ಇದೆ. ರೆಡಿ ಇರೋ ಡಿಕಾಕ್ಷನ್ನ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳೋದು. ನೆಕ್ಸ್ಟು ಹಾಲು ಕೂಡ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಇಷ್ಟೇ.